ಎಲ್ರಿಗೂ ನಮಸ್ಕಾರ. Welcome to AdyaAaradya YouTube channel. ಇವತ್ತು ಬೆಳಗ್ಗೆ ಟಿಫನ್ಗೆ ಮಕ್ಕಳು ಪೂರಿ ಬೇಕು ಅಂತ ಕೇಳಿದ್ರು, ಅದಕ್ಕೆ ಪೂರಿ ಮಾಡೋಣ ಅಂತ ಎಲ್ಲ ಹಸಿಟ್ಟೆಲ್ಲ ಕಲಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಆಲೂಗಡ್ಡೆ ಸಾಗು ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕಾಯಿ, ಒಂದು ಈರುಳ್ಳಿ, ಅರ್ಧ ಟೊಮೆಟೊ, ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಅರಶಿನ, ಒಂದು ಸ್ಪೂನು ಚಕ್ಕೆ ಲವಂಗ ಪೌಡರ್, ಒಂದೂವರೆ ಸ್ಪೂನು ಧನಿಯಾ ಪೌಡರ್, ಒಂದು ಸ್ಪೂನ್ ಖಾರದ ಪುಡಿ, ಮತ್ತು ಸ್ವಲ್ಪ ಗಸಗಸೆ, ಸ್ವಲ್ಪ ಕೊತ್ತಂಬರಿ, ಇದನ್ನೆಲ್ಲ ಹಾಕ್ಕೊಂಡು ರುಬ್ ರುಬ್ಬಿಟ್ಕೊಳ್ಳಿ. ಮತ್ತು ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಈರುಳ್ಳಿ, ಟೊಮೆಟೊ ಇದನ್ನೆಲ್ಲ ಹಾಕ್ಕೊಳ್ಳಿ. ಮತ್ತು ಎಣ್ಣೆನ ಒಂದು ಐದಾರು ಸ್ಪೂನ್ ಹಾಕ್ಕೊಳ್ಳಿ ಎಣ್ಣೆನ. ಕರಿಬೇವು, ಸಾಸಿವೆ, ಈರುಳ್ಳಿ ಎಲ್ಲ. ಈರುಳ್ಳಿ ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಾದಮೇಲೆ ಟೊಮೆಟೊ ಹಾಕ್ಕೊಳ್ಳಿ. ಟೊಮೊಟೊ ಒಂದು ಸ್ವಲ್ಪ ಫ್ರೈ ಆಗಲಿ, ಒಂದು ಸ್ವಲ್ಪ ಎಣ್ಣೆ ಬಿಡಬೇಕು ಫ್ರೈ ಮಾಡುವಾಗ. ಫ್ರೈ ಎಲ್ಲ ಆದಮೇಲೆ ರುಬ್ಬಿರೋಂಥದ್ದು ಮಸಾಲೆ ಹಾಕ್ಕೊಂಡು ಒಂದು ಹದಿನೈದು ನಿಮಿಷ ಚೆನ್ನಾಗಿ ಕುದಿಸಿ. ಏಕೆಂದರೆ ಆಲೂಗೆಡ್ಡೆ ಹಾಕ್ತೀವಲ್ಲ, ಗಟ್ಟಿಗಾಗುತ್ತೆ. ಅದಕ್ಕೆ ಇವಾಗಲೇ ಚೆನ್ನಾಗಿ ಖಾರ ಕುದಿದ್ರೆ ಚೆನ್ನಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪಾಕಿ. ಮತ್ತು ನಾನು ಆವಾಗಲೇ ಆಲೂಗೆಡ್ಡೆ ಬೇಯಿಸೋಕ್ಕೆ ಅಂತ ಇಟ್ಕೊಂಡಿದ್ದೆ, ಬೆಂದಿದೆ ನೋಡಿ ಆಲೂಗೆಡ್ಡೆ. ಮತ್ತು ರಾತ್ರಿ ನಾನು ಬಟಾಣಿ ನೆನೆಸಿಟ್ಕೊಂಡಿದ್ದೆ, ಅದು ಕೂಡ ಬೇಯಿಸೋಕೆ ಇಟ್ಟಿದ್ದೆ, ಅದ್ರ ಜೊತೆಯೇ ಅದು ಕೂಡ ಬೆಂದಿದೆ. ಇದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಮಸಾಲೆ ಒಳಕ್ಕೆ ಆಲೂಗೆಡ್ಡೆ ಮತ್ತು ಬಟಾಣಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇದು ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ, ಯಾಕೆಂದರೆ ತೆಳ್ಳಗಾಗುತ್ತೆ, ಗಟ್ಟಿಗೆ ಬರಲ್ಲ. ಆದ್ದರಿಂದ ಮತ್ತು ನೋಡಿ ಚೆನ್ನಾಗಿ ಬಂದಿದೆ ಪಲ್ಯ, ಆಗಿದೆ ಪಲ್ಯ. ಮತ್ತು ಇವಾಗ ಪೂರಿ ಮಾಡೋಣ ಅಂತೆಲ್ಲ ಒಸ್ತಿಡ್ಕೊಂಡಿದ್ದೀನಿ. ಪೂರಿ ಕೂಡ ಇವತ್ತು ತುಂಬ ಚೆನ್ನಾಗಿದೆ. ನಾನಿದು ಪೂರಿ ಮಾಡೋದಕ್ಕೆ ನಾನೇನು ಆ್ಯಡ್ ಮಾಡ್ಕೊಳಲ್ಲ, ಬರೀ ಗೋಧಿ ಹಿಟ್ಟು ಅಷ್ಟೇ ನಾನು ಆ್ಯಡ್ ಮಾಡ್ಕೊಳೋದು, ಇನ್ನೇನೂ ಇಲ್ಲ. ನೋಡಿ ಪೂರಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಸಾಫ್ಟಾಗಿ. ಬಟಾಣಿ ಆಲೂಗಡ್ಡೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಮ್ಮಲ್ಲೆಲ್ಲ ತುಂಬ ಇಷ್ಟಪಟ್ಟು ತಿಂದರು. ಮತ್ತು ಸಂಜೆ ಇವತ್ತು ಹೋಮ್ ಕಲೆಕ್ಷನ್ಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ನನಗೆ ಬೈಕ್ ರೈಡಿಂಗ್ ತುಂಬಾ ಇಷ್ಟ. ಹೋಮ್ ಕಲೆಕ್ಷನಿಗೆ ಬಂದ್ವಿ. ನಾನು ಮಕ್ಕಳಿಗೆ ಬಟ್ಟೆ ಎಲ್ಲ ಪರ್ಚೇಸ್ ಮಾಡೋದು ಇಲ್ಲೇ ಜಾಸ್ತಿ. ಇವರು daily wear pant, T shirts ಎಲ್ಲ ಇಲ್ಲೇ ನಾನು ತೊಗೊಳೋದು. ಇಲ್ಲಿ ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ಆಗಿರಲಿ ಏನೇ ಆಗಿರಲಿ ಅಂತ. ನನ್ನ ಮಗಳು ನೋಡಿ, ಇದು ಸ್ಕರ್ಟ್ ನಾನು ಲಾಸ್ಟ್ ಟೈಮ್ ಬಂದಾಗ ತೊಗೊಂಡೋಗಿದ್ದೆ. ಮಮ್ಮಿ ನೋಡಿ ಇಲ್ಲಿ ನನ್ನ ಥರದ್ದು ಅಂತ ಹೇಳ್ತಾ ಇದ್ದಾಳೆ. ಮತ್ತು ಈ ಸ್ವೆಟರ್ಗಳು ತೊಗೊಂಡ್ವಿ ಮಕ್ಕಳಿಗೆ, ಟೀ ಶರ್ಟು ಜೀನ್ಸಿಗೆ ಹಾಕೋಣ ಅಂತ ಎಲ್ಲ ತೊಗೊಂಡಾಯಿತು. ನೋಡಿ ಮಕ್ಳು ಇಟ್ಕೊಂಡಂತೂ ಶಾಪಿಂಗ್ ಮಾಡೋಕ್ಕೆ ಆಗಲ್ಲ, ನೋಡಿ ಯಾವ ಥರ ಆಡ್ತಿದ್ದಾರೆ ಅಂತ. ಮತ್ತು ಇಲ್ಲಿ ಬಾಯ್ಸ್ಗೂ ಇರುತ್ತೆ ಟೀ ಶರ್ಟು, ಪ್ಯಾಂಟು, ತುಂಬ ವೆರೈಟೀಸ್ ಕಲೆಕ್ಷನ್ಸ್ಗಳಿದ್ದಾವೆ. ಮತ್ತು ಲೇಡೀಸ್ಗೂ ಇದ್ದಾವೆ ಒಳ್ಳೊಳ್ಳೆ ಕಲೆಕ್ಷನ್ಸ್. ಬಟ್ ನನಗಿಲ್ಲೇನು ಲೇಡೀಸ್ದೇನು ಇಷ್ಟ ಆಗಲ್ಲ, ಬಟ್ ನನಗೆ ಕಿಡ್ಸ್ ಮಾತ್ರ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಶಾಪಿಂಗ್ ಎಲ್ಲ ಮುಗೀತು, ಮನೆಗೆ ಹೊರಡೋಣ ಅಂತ ಎಲ್ಲ ಹೊರಟ್ವಿ. ನಾವು ಬಟ್ಟೆನ ತುಂಬ ಪರ್ಚೇಸ್ ಮಾಡಿದೆ. ಕ್ವಾಲಿಟಿ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಬಟ್ಟೆಗಳು ಯಾವುದು ಫೇಲ್ ಇಲ್ಲ. ಇದು ಒನ್ ಹಂಡ್ರೆಡ್ ರುಪೀಸ್ ಅಷ್ಟೇ ಇದು. ಪ್ಯಾಂಟು ಅಷ್ಟೇ ರೇಟು ಕೂಡ ಜಾಸ್ತಿ ಇಲ್ಲ. ಇವತ್ತಿನ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.